ಬಾದಾಮಿ ಸುದ್ದಿ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ 2023-2024ನೇ ಸಾಲಿನ 20-9-2024ರ ವಾರ್ಷಿಕ ಸರ್ವಸಾಧಾರಣ ಸಭೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಯರಗೊಪ್ಪ ಎಸ್ ಬಿ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ವತಿಯಿಂದ ಸರ್ವಸಾಧಾರಣ ಸಭೆ. ದಿವ್ಯ ಸಾನ್ನಿಧ್ಯ ಗುರುಪಾದೇಶ್ವರ ಮಹಾಸ್ವಾಮಿಗಳು, ಸರ್ವೇಶ್ವರ ಮಠ, ಯರಗುಪ್ಪ ಎಸ್ ಬಿ. ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ 80 ವಯಸ್ಸಿನ ಹಿರಿಯ ನಾಗರಿಕರಿಗೆ ಮತ್ತು ಸೈನಿಕರಿಗೆ ಮತ್ತು ನಿವೃತ್ತಿ ಶಿಕ್ಷಕರಿಗೆ ಶಾಲು ಹಾಕಿ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಹಾಗೂ ಕಾರ್ಯಕ್ರಮದ ಉದ್ದೇಶಿಸಿ ಪಿಕೆಪಿಎಸ್ ಮಾಜಿ ಅಧ್ಯಕ್ಷರು YH Hunagundi, 2024ರ ಸಂಘದ ಅಧ್ಯಕ್ಷರು ಕುಬೇರಪ್ಪ ದ್ಯಾ ಮರಿಯಣ್ಣವರ್, ಉಪಾಧ್ಯಕ್ಷರು ಹನುಮಂತ್ ಕ ಶಿವಪುರ್, ಸದಸ್ಯರು ರಂಗಪ್ಪ ಎನ್ ಹಳ್ಳಿ, ಭೋಜಪ್ಪ ದ್ಯಾ ಬೂದಿಹಾಳ್ ಮಾತನಾಡಿದರು ಹಾಗೂ ಸಂಘದ ಸರ್ವ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಯರಗುಪ್ಪ ಹಾಗೂ ಮಲ್ಲಾಪುರ್ SL ಮತ್ತು ಊರಿನ ಗುರು ಹಿರಿಯರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು. ವರದಿ YH Walikar, RD News, Badami.
1,84,513.24 ಪೈಸೆ. ಒಟ್ಟು 6,61,87,013 ರೂಪಾಯಿ ಪಾಯಿಂಟ್ 69 ಪೈಸೆ. ಇದರಲ್ಲಿ ಏನಾರು ನಿಮಗೆ ತೊಂದರೆಗಳಿದ್ರೆ ಕೇಳ್ಬೋದು. ಅದು ನಿಮ್ಗೆ ಏನಾರು.
ಎಲ್ಲರೂ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹ ಮಾಡ್ಬೇಕಂದ್ರೆ ನಿಮ್ಮ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊಳ್ತೇನೆ.
ಶ್ರೀ ಗುರುವೇ ನಮಃ. ಎನ್ನ ಆರಾಧ್ಯ ಸದ್ಗುರುಗಳನ್ನು ಎನ್ನ ಹೃದಯಾರದಲ್ಲಿ ಧ್ಯಾನಿಸಿಕೊಂಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ.